ಹಾಯ್ ಎಲ್ಲರಿಗೂ ನಮಸ್ತೆ. ನಾವು ಈ ದಿನ 1 ಎಕರೆ 22 ಗುಂಟೆ ಒಂದು ಒಳ್ಳೆ ಕಂಡೀಷನ್ ಆಗಿರುವಂಥ ಕಾಫಿ ತೋಟನ ನೋಡೋಕೆ ಹೋಗ್ತಿದ್ದೀವಿ. ನೋಡಿ, ಬಸ್ ರೂಟ್ ಕೂಡ ಇದೆ ಹಳ್ಳಿಗೆ. ಮತ್ತು ಬೆಂಗಳೂರು ಮಂಗಳೂರು ಹೈವೇಯಿಂದ ಈ ಪ್ರಾಪರ್ಟಿಗೆ ಒಂದು 7ರಿಂದ 8 ಕಿಲೋಮೀಟ್ರ್ ಆಗುತ್ತೆ. ಒಂದು ಪ್ರೈಮ್ ಲೊಕೇಶನ್ ಅಂತ ಹೇಳ್ಬೋದು. ತುಂಬ ಒಂದು ಒಳ್ಳೆ ಜಾಗ, ಪೂರ್ತಿ ಫ್ಲ್ಯಾಟಾಗಿ ಬರುತ್ತೆ. ಹಾಗೆ ಟಾರ್ ರಸ್ತೆಯಿಂದ ನಿಮಗೆ 800 ಮೀಟ್ರ್ ಮಣ್ಣಿನ ರಸ್ತೆಯಲ್ಲಿ ಹೋಗಬೇಕಾಗುತ್ತೆ. ನೋಡಿ, ಪ್ರಾಪರ್ಟಿ ಎಂಟ್ರೆನ್ಸ್ನ ನಾವಿವಾಗ ನೋಡ್ತಿದ್ದೀವಿ. ನೋಡಿ, ರೈಟ್ ಸೈಡ್ಗೆ ಏನು ಕಾಣ್ತಿದೆ, ಇದೇ ಪ್ರಾಪರ್ಟಿ ಇವಾಗ ಸೇಲ್ಗಿರೋದು. ಹಾಗೆ ಈ ಪ್ರಾಪರ್ಟಿ ಬರಲಿಕ್ಕೆ 2 ರಸ್ತೆ ಇದೆ, 2 ರೋಡು ಕೂಡ ಮಡ್ ರೋಡ್ ಆಗುತ್ತೆ. ನಿಮಗೆ ಬಸ್ ಸ್ಟ್ಯಾಂಡಿಂದ 800 ಮೀಟ್ರ್ ಆಗುತ್ತೆ ಈ ಪ್ರಾಪರ್ಟಿಗೆ. ಈ ಪ್ರಾಪರ್ಟಿಯ ಲೊಕೇಶನ್ ಹಾಸನ ಜಿಲ್ಲೆ ಸಕಲೇಶ್ಪುರ ತಾಲೂಕು ಬರುತ್ತೆ. ಸಕಲೇಶ್ಪುರದ ಈ ಪ್ರಾಪರ್ಟಿಗೆ ಒಂದು 20 ಕಿಲೋಮೀಟ್ರ್ ಆಗುತ್ತೆ. ನೋಡಿ, ಗುಡ್ ಕಂಡೀಷನ್ ಕಾಫಿ ತೋಟ ಇದಾಗಿದೆ. ಈ ಪ್ರಾಪರ್ಟಿ ಜನರಲ್ ಪ್ರಾಪರ್ಟಿ ಆಗಿದೆ ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ರೆಡಿ ಫಾರ್ ರಿಜಿಸ್ಟ್ರೇಷನ್ಗೆ ಇರುವಂಥ ಪ್ರಾಪರ್ಟಿ ಇದಾಗಿದೆ. ಎಲೆಕ್ಟ್ರಿಸಿಟಿ ವ್ಯವಸ್ಥೆ ಆಗಿರ್ಬೋದು, ರೋಡ್ ಆಕ್ಸೆಸ್ ಆಗಿರ್ಬೋದು, ತುಂಬ ಚೆನ್ನಾಗಿದೆ. ನೋಡಿ, ಎಡಭಾಗದಲ್ಲಿ ಏನು ನೋಡ್ತಿದ್ದೀರಾ, ಎಡಭಾಗಕ್ಕೆ ಪೂರ್ತಿ ಪ್ರಾಪರ್ಟಿ ಬರುತ್ತೆ. ಹಾಗೆ ಒಂದು ಬಾಕ್ಸ್ ಶೇಪಲ್ಲಿ ಈ ಪ್ರಾಪರ್ಟಿ ಬರುತ್ತೆ. ಇನ್ನು ಪ್ರೈಸ್ ವಿಚಾರಕ್ಕೆ ಬಂತು ಅಂದರೆ ಟೋಟಲ್ ಆಗಿ ಇವರು 1 ಎಕರೆ 22 ಗುಂಟೆಗೆ 68 ಲಕ್ಷ ಹೇಳ್ತಿದ್ದಾರೆ. ಒಂದು ಚಿಕ್ಕ negotiable ಆಗ್ಬೋದು. ಡೈರೆಕ್ಟ್ ಓನರ್ ಹತ್ರ ನಿಮಗೆ ಸಿಟ್ಟಿಂಗ್ ಇರುತ್ತೆ. ಸೊ ತುಂಬ ಜಾತಿಯ ಕಾಡು ಮರಗಳಿದೆ, ಹಾಗೆ ಪೆಪ್ಪರ್ ಕೂಡ ಇದೆ, ಸಿಲ್ವರ್ ಮರಗಳಿದೆ, ಅರೇಬಿಕಾ ಕಾಫಿ ಪ್ಲಾಂಟೇಷನ್ ಕೂಡ ಇದೆ. ರಿಮೋಟ್ ಪ್ಲೇಸ್ ಅಥವಾ ಇಂಟೀರಿಯರ್ ಪ್ಲೇಸ್ ಅಲ್ಲವೇ ಅಲ್ಲ. ನೀವು ಹಾಸನ್ಗೂ ತುಂಬ ಹತ್ರ ಆಗುತ್ತೆ. ಹಾಸನ್ಗೆಲ್ಲ ಒಂದು 27-28 ಕಿಲೋಮೀಟ್ರ್ ಆಗುತ್ತೆ. ಸೊ ಬೆಂಗಳೂರಿಂದ 200 ಕಿಲೋಮೀಟ್ರ್ ಆಗುತ್ತೆ. ಒಟ್ಟಾರೆ ಹೇಳೋದಾದರೆ ಒಳ್ಳೆ ಪ್ರಾಪರ್ಟಿ, ಬಜೆಟ್ ಫ್ರೆಂಡ್ಲಿ ಇದೆ. ಏರಿಯಾ ತುಂಬ ಮಲೆನಾಡು ಭಾಗ, ತುಂಬ ಚೆನ್ನಾಗಿದೆ. ಒಳ್ಳೆ ಮಣ್ಣು ತುಂಬ ಚೆನ್ನಾಗಿದೆ, ತುಂಬ ಫಲವತ್ತತೆಯಿಂದ ಕೂಡಿದೆ. ಪೂರ್ತಿ ತೋಟದ ಏರಿಯಾನೇ ಆಗಿದೆ. ಈ ಪ್ರಾಪರ್ಟಿಯಿಂದ ಒಂದು 400 ಮೀಟ್ರ್ ಬಂದರೆ ನಿಮಗೆ ಮನೆಗಳು ಸ್ಟಾರ್ಟ್ ಆಗುತ್ತೆ. ಕಾಫಿಗೆ ಇದು ಬೆಸ್ಟ್ ಏರಿಯಾ ಅಂತ ಹೇಳ್ಬೋದು. ಈ ಏರಿಯಾದಲ್ಲಿ ರೇಟ್ಗಳು ತುಂಬ ಜಾಸ್ತಿ ಇದೆ ಪ್ರಾಪರ್ಟಿದು. ಹಾಗೆ ತೋಟಗಳು ತುಂಬ ಚೆನ್ನಾಗಿ ಬರುತ್ತೆ ಈ ಏರಿಯಾದಲ್ಲಿ. NHಗೆ ತುಂಬ ಹತ್ರ ಆಗುತ್ತೆ ಈ ಪ್ರಾಪರ್ಟಿ. ಹಾಸನಿಂದ ಸಕಲೇಶ್ಪುರ ಹೋಗ್ಬೇಕಾದ್ರೆ ಮಧ್ಯದಲ್ಲಿ ನಿಮಗೆ ಪಾಳ್ಯ ಅಂತ ಬರುತ್ತೆ. ಅಲ್ಲಿ ಪಾಳ್ಯದ ಹತ್ರ ಲೆಫ್ಟ್ ತೊಗೊಂಡ್ರೆ ಈ ಪ್ರಾಪರ್ಟಿಗೆ ನಾವು ರೀಚ್ ಆಗ್ತೀವಿ. The best location ಅಂತ ಹೇಳ್ತೀನಿ. ಏನಿಲ್ಲ ಅಂತ ಅಂದರೂ ಒಂದು 5ರಿಂದ 5.5 ಲಕ್ಷ ಇನ್ಕಮ್ ಇದೆ ಪ್ರೆಸೆಂಟ್ ಈ ಪ್ರಾಪರ್ಟಿಯಲ್ಲಿ. ಒಂದು ಫಾರ್ಮ್ ಹೌಸ್ ಮಾಡಿಕೊಂಡು ಆರಾಮಾಗಿರ್ಬೋದು, ಸೇಫ್ಟಿ ಜಾಗ ಅಂತ ಹೇಳ್ಬೋದು. ಹಾಗೆ 100% ಲೆವೆಲ್ ಜಾಗ ಇದು, ಪೂರ್ತಿ ಫ್ಲ್ಯಾಟ್ ಆಗಿದೆ. ಆಮೇಲೆ ತೋಟ ಕೂಡ ಕಂಡೀಷನ್ ಆಗಿದೆ. ಇನ್ಕಮ್ ಬರ್ತಿರುವಂಥ ಪ್ರಾಪರ್ಟಿ ಇದಾಗಿದೆ.
ಏನು ಹೆಸರು ಅವ್ರದ್ದು?
ವಾರ್ಷಿಕ.
ರಾಜಶೇಖರ್.
ಸನ್ ಹಾಂ, ಲೇಟ್.
2:36 ತೋರಿಸ್ತೈತಿ.
ಹೌದು.
ಒಟ್ಟಾರೆ ಹೇಳೋದಾದರೆ ತುಂಬ ಒಳ್ಳೆ ಪ್ರಾಪರ್ಟಿ. ಚಿಕ್ಕ ಪ್ರಾಪರ್ಟಿ ಹುಡುಕ್ತಿರೋರಿಗೆ ಇದು ತುಂಬ ಸೂಕ್ತವಾಗಿದೆ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ಈ ಪ್ರಾಪರ್ಟಿ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು, ಹಾಗೆ ಪ್ರಾಪರ್ಟಿನ ವಿಸಿಟ್ ಕೂಡ ಮಾಡ್ಬೋದು. ಪ್ರಾಪರ್ಟಿಗಳಿಗೆ ಕಾಫಿ ತೋಟಕ್ಕೆ ತುಂಬ ಡಿಮ್ಯಾಂಡ್ ಆಗಿದೆ. ಸಿಗ್ತಿರೋದು ಪ್ರಾಪರ್ಟಿಗಳು ತುಂಬ ಕಷ್ಟ ಆಗ್ತಿದೆ. ಸೊ ಹಾಗಾಗಿ ದಯವಿಟ್ಟು ಈ ಥರ ಪ್ರಾಪರ್ಟಿಗಳನ್ನ ಯಾರು ಮಿಸ್ ಮಾಡ್ಕೋಬೇಡಿ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ನಾವು ಮಾಡ್ತಿರುವಂಥ ಪ್ರಾಪರ್ಟಿ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಪ್ರಾಪರ್ಟಿ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀವಿ.